Hi, hello everyone, welcome back to my channel. ಏನಿವತ್ತು ಇವಾಗ ಕಾಯಿನ್ ತೋರಿಸ್ತಾ ಇದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ. ಸೊ ಕಾಯಿನ್ಗಳೆಲ್ಲ ನಾವು ಕೌಂಟ್ ಮಾಡಿ ನಾಳೆ ಶುಕ್ರವಾರ ಬರೋ ಹಬ್ಬಕ್ಕೆ ಏನೇನು ಬೇಕು ಅದನ್ನೆಲ್ಲ ತರೋಣ ಅಂತ ಹೇಳಿ ಇಟ್ಟಿದ್ದೀವಿ. ಸೊ ನಾವು ಕಾಯಿನ್ಗಳನ್ನ ಒಂದು ವರ್ಷದಿಂದನೂ 5 ರುಪೀಸ್ ಕಾಯಿನ್ನ ಕೂಡ ಹಾಕೊಂಬರ್ತೀವಿ. ಏಕೆಂದರೆ ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶ್ರಾವಣ ಟೈಮಲ್ಲಿ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿ. ಸೊ 5 ರುಪೀಸ್ ಕಾಯಿನ್ ಬಂದು 2500 ಇತ್ತು. 200 ರುಪೀಸ್ ಕಾಯಿನ್ ಬಂದು 200 ಏನೋ ಇತ್ತು. ಸೊ 1 ರುಪಿ ಕಾಯಿನ್ ಬಂದು 300 ಏನೋ ಇತ್ತು. ಸೊ ಟೋಟಲಿ 3000 ಏನೋ ಇತ್ತು. ಅಷ್ಟು ಹಬ್ಬಕ್ಕೆ ಸಾಕಾಗಲ್ಲ, ಶಾರ್ಟೇಜ್ ಆಗುತ್ತೆ. ಬಟ್ ಎಲ್ಲ ಒಂದು ಕಡೆ ನಮಗೆ ಸೇವ್ ಆದಂಗೆ ಆಗುತ್ತೆ. ಸೊ ಈ ಥರ ಅಮೌಂಟನ್ನ ನಾವು ಕೂಡಿಕೊಂಬಂದರೆ ನಮಗೆ ಹಬ್ಬಗಳ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ. ದುಡ್ಡಿಲ್ಲ ಅಂದರೆ ಪರದಾಡೋದು ಕಮ್ಮಿ ಆಗುತ್ತೆ. ಸೊ ದುಡ್ಡೆಲ್ಲ ಕೊಟ್ಬಿಟ್ಟು ನೋಡಿ, ಈ ರೇಷನ್ಗಳನ್ನ ನಾಳೆ ಹಬ್ಬಕ್ಕೆ ಅಂತ ಹೇಳಿ ನಾವು ತೊಗೊಂಡು ಬಂದಿದ್ವಿ. ಸೊ ರೇಷನ್ ಎಲ್ಲ ತಂದಾಯಿತು. ನೆಕ್ಸ್ಟು ಅತ್ತೆ ನಾಳೆ ಒಂದಿನ ಟೈಮ್ ಇದೆ ಅಂತ ಹೇಳಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಮೇಲೆಲ್ಲ ಕ್ಲೀನ್ ಮಾಡಿದರು, ಎಲ್ಲ ಶೆಲ್ಬೆ ಎಲ್ಲ ಹೊಡ್ಕೊಂಡಿದ್ರು. ಬಟ್ ತಟ್ಟೆ ಸ್ಟ್ಯಾಂಡ್, ಅಡುಗೆ ಮನೆದೊಂದು ತಟ್ಟೆ ಸ್ಟ್ಯಾಂಡು ಬಾಕಿ ಇತ್ತು. ಸೊ ಅದನ್ನು ಅವರು ಕ್ಲೀನ್ ಮಾಡ್ತಿದ್ರು. ನನಗೆ ಎಕ್ಸಾಮ್ ಇರೋದ್ರಿಂದ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿರಲಿಲ್ಲ. ಈ ಸತಿ ಎಲ್ಲ ಅವರೇ ಮಾಡಿದ್ದು. ಸೊ ಹಾಗಾಗಿ ನೋಡಿ, ಮೇಲ್ಗಡೆ ಎಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದಾರೆ. ಸೊ ಇವನ್ನೆಲ್ಲ ತೊಳಿಬೇಕು ಅಂತ ಹೇಳಿ ತೆಗಿತಾಯಿದ್ರು. ನನಗೆ ಎಕ್ಸಾಮ್ ಇರೋದ್ರಿಂದ ನಾನು ಅಷ್ಟಾಗಿ ಏನೂ ತಲೆ ಕೆಡಿಸ್ಕೊಳ್ಳಿಲ್ಲ, ಅವರೇ ಎಲ್ಲ ಮಾಡಿಕೊಂಡ್ರು ಈ ಸತಿ. ಸೊ ಎಲ್ಲ ಕ್ಲೀನಿಂಗ್ ಆಗ್ತಿದ್ದಂಗೆ ಅವರು ಆಲ್ಮೋಸ್ಟು ಮಾಡೋ ಕೆಲಸನೆಲ್ಲ ಒಂದು ವೀಕ್ ಬ್ಯಾಕಿಂದನೇ ಎಲ್ಲ ಶೋಕೇಶ್ಗಳನ್ನೆಲ್ಲ ಅವರು ಮುಂಚೆನೇ ಕ್ಲೀನ್ ಮಾಡಿದರು. ಹಾಗೆ ಮನೇಲೆಲ್ಲ ಎಲ್ಲೆಲ್ಲಿ ಶೆಲ್ಬೆ ಹೊಡಿಬೇಕು ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿದರು. ಬಟ್ ಅಡುಗೆ ಮನೆ ಒಂದು ಬಾಕಿ ಇತ್ತಷ್ಟೇ. ಆಲ್ಮೋಸ್ಟ್ ಮೇಲೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರು ಅವರೇ. ಸೊ ನಾನು ಕೂಡ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಪ್ರೆಗ್ನೆನ್ಸಿ ಇರೋದ್ರಿಂದ, ಆಮೇಲೆ ಎಕ್ಸಾಮ್ಸ್ ಇರೋದ್ರಿಂದ ನನ್ನ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗಬೇಕು ಅಂತೇಳಿ ನಾನು ಅದ್ರ ಕಡೆ ಗಮನ ಕೊಟ್ಟಿದ್ದೀನಿ. ಸೊ ಹಾಗೆ ವರಮಹಾಲಕ್ಷ್ಮಿ ಹಿಂದಿನ ದಿನ ಎಲ್ಲ ಆಲ್ಮೋಸ್ಟ್ ಕವರ್ಸ್ಗಳನ್ನೆಲ್ಲ ನಾವು ರಿಮೂವ್ ಮಾಡಿದ್ವು. ಸದ್ಯಕ್ಕೆ ನಾನಿದ್ದಾಗ ಕ್ಲೀನ್ ಮಾಡಿರೋ ಅಷ್ಟನ್ನ ನಾನು ನಿಮಗೆ ಹೇಳಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಮಾಡಿರೋ ಕ್ಲೀನಿಂಗ್ ಎಲ್ಲ ನೋಡಿದ್ಕೆ thanks for watching. Like, comment and subscribe, please.